ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರು ಮತ್ತು ಅತಿಥಿ ಶಿಕ್ಷಕರ ಒಂದು ಗೌರವಧನವನ್ನು 16.5 ಮತ್ತು 18,000ವರೆಗೂ ಇನ್ಕ್ರೀಸ್ ಮಾಡಿದ್ದಾರೆ. ಅಂದರೆ ಸುಮಾರು 6,000ದಷ್ಟು ಹೆಚ್ಚುವರಿ ಮಾಡಿದ್ದಾರೆ. ಇದರ ಕುರಿತಾಗಿ ನಾವು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ PU ನೇಮಕಾತಿ ಮತ್ತು ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಥ ಗ್ರೂಪ್ ಇದೆ. ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. ಆದ್ಮೇಲೆ ತಮಗೆಲ್ಲ ಗೊತ್ತಿರುವ ಹಾಗೆ ಸರ್ಕಾರದವರು ಅತಿಥಿ ಶಿಕ್ಷಕರು ಮತ್ತು ಅತಿಥಿ ಉಪನ್ಯಾಸಕರ ನೇಮಕಾತಿಯನ್ನು ಹೆಚ್ಚು ಮಾಡಬೇಕು ಮಾಡಬೇಕು ಅಂತೇಳಿ ಒಂದು ಕಡೆ ಹೋರಾಟ ನಡೀತಾನೇ ಇತ್ತು. ಆದರೆ ಸರ್ಕಾರದವರು ಏನು ಮಾಡಿದ್ದಾರೆ ಅಂತಂದರೆ, ಜನರಲ್ ಸ್ಕೂಲ್ಸ್ಗಳೇನಿರ್ತಾವಲ್ಲ, ಸರ್ಕಾರಿ ಶಾಲೆಗಳು, PU ಕಾಲೇಜುಗಳಿಗೆ ಅಲ್ಲಿ ಮಾಡಲಿಲ್ಲ, ಇಲ್ಲಿ ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆಗಳಿಗೆ ಮಾಡಿದ್ದಾರೆ. ಓಕೆ, ಇಲ್ಲಿ ಕೊಡ್ತಾ ಬರ್ತಾರೆ. ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯಲ್ಲಿ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಅಲ್ಪಸಂಖ್ಯಾತ ಶಾಲೆಗಳ ವಸತಿ ಶಾಲೆಗಳಿಗೆ ಮತ್ತು ಕಾಲೇಜುಗಳ ಅತಿಥಿ ಶಿಕ್ಷಕರಿಗೆ ಮತ್ತು ಅತಿಥಿ ಉಪನ್ಯಾಸಕರಿಗೆ ಗೌರವಧನವನ್ನು ಹೆಚ್ಚಿಸಬೇಕು ಅಂತೇಳಿ ಡಿಸೈಡ್ ಮಾಡಿದ್ದಾರೆ. ಅವ್ರು ಏನು ಮಾಡಿದ್ದಾರೆ, ಮೊದಲು ಎಷ್ಟಾಯಿತು? 10,000, 10,500, 12,000 ಇದ್ದಿದ್ದು. ನೆಕ್ಸ್ಟ್ ಏನು ಮಾಡ್ತಾರೆ, ಮಾಸ್ಟರ್ ಆನ್ ಡ್ಯೂಟಿ ಭತ್ಯೆ ಅಂತೇಳಿ ಅತಿಥಿ ಶಿಕ್ಷಕರಿಗೆ 3150 ಮತ್ತು ಉಪನ್ಯಾಸಕರಿಗೆ 3150 ಮತ್ತು ಪ್ರಯಾಣ ಭತ್ಯೆ ಅಂತೇಳಿ 3000, ಅತಿಥಿ ಶಿಕ್ಷಕರಿಗೆ 3000, ಉಪನ್ಯಾಸಕರಿಗೆ 3000 ಮಾಡಿಕೊಂಡು ಒಟ್ಟು ಅತಿಥಿ ಶಿಕ್ಷಕರಿಗೆ 16,650 ಆಗುತ್ತೆ, ಉಪನ್ಯಾಸಕರಿಗೆ 18,150 ಆಗುತ್ತೆ. ಇಷ್ಟು ಸ್ಯಾಲ್ರಿಯನ್ನು ಇವರು ಅಲ್ಪಸಂಖ್ಯಾತ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಬರುವಂಥ ಶಾಲಾ ಕಾಲೇಜುಗಳಿಗೆ ಮಾಡಿದ್ದಾರೆ. ಬಟ್ ಜನರಲ್ ಶಾಲಾ ಕಾಲೇಜುಗಳಿಗೆ ಯಾಕೆ ಮಾಡಿಲ್ಲ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಇದರ ಬಗ್ಗೆ ಜನರಲ್ ಶಾಲೆಯ ಒಂದು PU ಉಪನ್ಯಾಸಕರಾಗಿರ್ಬೋದು, ಪ್ರೌಢಶಾಲಾ ಶಿಕ್ಷಕರಾಗಿರ್ಬೋದು ಮತ್ತು GPT ಶಿಕ್ಷಕರು ಯಾರು ಜನರಲ್ ಸ್ಕೂಲಲ್ಲಿ ಸಾಮಾನ್ಯವಾಗಿ ಸರ್ಕಾರಿ ಸ್ಕೂಲು ಕಾಲೇಜುಗಳಲ್ಲಿ ವರ್ಕ್ ಮಾಡ್ತಾ ಇರುವಂಥ ಶಿಕ್ಷಕರು ಇದನ್ನು ಸರ್ಕಾರಕ್ಕೆ ಪ್ರಶ್ನಿಸಬೇಕು, ಯಾಕೆ ನಮಗೆ ಯಾಕೆ ಮಾಡಿಲ್ಲ, ಅವ್ರಿಗೆ ಯಾಕೆ ಮಾಡಿದಿರಿ ಅಂಥೇಳಿ. ಓಕೆ, ಒಟ್ಟಾರೆಯಾಗಿ ಏನೇ ಆಗಲಿ ಒಂದು ಹಂತದಲ್ಲಾದರೂ ಒಂದು ಅಲ್ಪಸಂಖ್ಯಾತ ಶಾಲೆಗಳಿಗಾದರೂ ಗೌರವಧನವನ್ನು ಹೆಚ್ಚು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸಾಮಾನ್ಯ ಶಾಲೆಗಳಂತೆ ನಾವೇನು ಕರಿತೀವಲ್ಲ ಅವುಗಳಿಗೂ ಸಹಿತ ಮಾಡುವಂಥ ಚಾನ್ಸಸ್ ಇದೆ. Okay, thank you.